ಕೇಳುಗರೇ ನಮಸ್ಕಾರ. ಜನಪ್ರಿಯ ಮನೋವಿಜ್ಞಾನ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ವರ್ತನೆಗೆ ಜೈವಿಕ ಆಧಾರದ ಬಗ್ಗೆ ತಿಳಿಯೋಣ. ನಮ್ಮ ನರಮಂಡಲದ ಕಾರ್ಯವೈಖರಿ, ಡಿಎನ್ಎ ಕೋಡ್ಗಳು ಹಾಗೂ ಹಾರ್ಮೋನುಗಳು ನಮ್ಮ ಮನಸ್ಥಿತಿ ಮತ್ತು ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂಬುದರ ಕುರಿತು ಒಂದು ರೋಚಕ ಪ್ರಯಾಣವನ್ನು ಕೈಗೊಳ್ಳೋಣ. ಈ ಸಂಚಿಕೆಗಾಗಿ ಸೈಲೇರ್ ಅಕಾಡೆಮಿಯ ಮುಕ್ತ ಗ್ರಂಥಗಳನ್ನು ಹಾಗೂ ನೋಬ ಮುಕ್ತ ಆಕರಗಳನ್ನು ಪರಾಮರ್ಶನೆಗೆ ಬಳಸಲಾಗಿದೆ. ಅದಕ್ಕಾಗಿ ಈ ಆಕರಗಳ ಕರ್ತೃಗಳಿಗೆ ಕೃತಜ್ಞತೆಗಳು.
ನಮಸ್ಕಾರ, ಇವತ್ತಿನ ಚರ್ಚೆಗೆ ಸ್ವಾಗತ. ನಾವು ನಮ್ಮ ನಡವಳಿಕೆಗಳ ಹಿಂದೆ ಇರೋ ಬಯೋಲಾಜಿಕಲ್ ಕಾರಣಗಳ ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದೀವಿ. ನಮ್ಗೆ ಸಿಕ್ಕಿರೋ ಕೆಲವೊಂದು ಮಾಹಿತಿಗಳ ಆಧಾರದ ಮೇಲೆ ನಮ್ಮ ಆಯ್ಕೆಗಳು, ಭಾವನೆಗಳು, ಅಂದ್ರೆ ನಮ್ಮ ಕ್ರಿಯೆಗಳು ಹೇಗೆ ರೂಪುಗೊಳ್ತವೆ ಅನ್ನೋದನ್ನ ನೋಡೋಣ. ನಾವು ಯಾಕೆ ಕೆಲವೊಮ್ಮೆ ತಕ್ಷಣ ರಿಯಾಕ್ಟ್ ಮಾಡ್ತೀವಿ ಅಥವಾ ಒಂದು ಹೊಸ ವಿಷಯ ಕಲಿಯೋದು ಹೇಗೆ, ಇದೆಲ್ಲದರ ಹಿಂದೆ ಆಕ್ಚುಲಿ ನಮ್ಮ ದೇಹದೊಳಗೇನೆ ದೊಡ್ಡ ಸಿಸ್ಟಮ್ಸ್ ಇವೆ. ಇವತ್ತು ಮುಖ್ಯವಾಗಿ ಮೂರು ವಿಷಯಗಳ ಮೇಲೆ ಫೋಕಸ್ ಮಾಡೋಣ. ಒಂದು, ನಮ್ಮ ವಂಶವಾಹಿಗಳು ಮತ್ತೆ ಪರಿಸ್ಥಿತಿ, ಆಮೇಲೆ ನಮ್ಮ ನರಮಂಡಲ ಅಂದ್ರೆ ನರ್ವಸ್ ಸಿಸ್ಟಮ್, ಮತ್ತೆ ನಮ್ಮ ಗ್ರಂಥಿಗಳು ಮತ್ತು ಹಾರ್ಮೋನ್ಗಳು. ಸರಿ, ಶುರು ಮಾಡೋಣವೇ?
ಖಂಡಿತ.
ಮೊದಲಿಗೆ ಈ ಅನುವಂಶೀಯತೆ ಮತ್ತು ಪರಿಸರ, ಅಂದ್ರೆ ಹೆರಿಡಿಟಿ ಅಂಡ್ ಎನ್ವಿರಾನ್ಮೆಂಟ್. ನಮ್ಮ ಕಣ್ಣಿನ ಬಣ್ಣ, ಎತ್ತರ ಇದೆಲ್ಲ ಪೋಷಕರಿಂದ ಬಂದ ಜೀನ್ಸ್ ಮೇಲೆ ಡಿಪೆಂಡ್ ಆಗತ್ತೆ ಅಂತ ಗೊತ್ತು. ಆದ್ರೆ ಬುದ್ಧಿಶಕ್ತಿ ಅಥವಾ ಕೆಲವೊಂದು ಮೆಂಟಲ್ ಟೆಂಡೆನ್ಸಿಗಳು, ಅವುಗಳಿಗೂ ಇದು ಅಪ್ಲೈ ಆಗುತ್ತಾ? ಅದ್ರ ಜೊತೆಗೆ ನಮ್ಮ ಪರಿಸರ, ನಾವು ಬೆಳೆದ ರೀತಿ, ನಮ್ಮ ಆಹಾರ, ಸಂಸ್ಕೃತಿ, ಇದು ಹೇಗೆ ಪ್ರಭಾವ ಬೀರುತ್ತೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ ನೋಡಿ. ಇದನ್ನ ಸಾಮಾನ್ಯವಾಗಿ ನೇಚರ್ ವರ್ಸಸ್ ನರ್ಚರ್ ಅಂತಾರಲ್ಲ, ಸ್ವಭಾವ ಮತ್ತು ಪಾಲನೆ ನಡುವಿನ ಚರ್ಚೆ. ಹೇಗಂದ್ರೆ, ಒಬ್ಬ ವ್ಯಕ್ತಿಯಲ್ಲಿ ಸಂಗೀತದ ಕಡೆ ಒಲವಿರ್ಬೋದು, ಬಹುಶಃ ಅದು ವಂಶವಾಹಿಯಾಗಿ ಬಂದಿರಬಹುದು. ಆದರೆ ಅವರಿಗೆ ಸರಿಯಾದ ಟ್ರೈನಿಂಗು, ಪ್ರೋತ್ಸಾಹ, ಆ ಒಂದು ಪರಿಸ್ಥಿತಿ ಅದು ಸಿಕ್ಕಿದ್ರೆ ತಾನೇ ಆ ಪ್ರತಿಭೆ ಬೆಳೆಯೋದು. ಸೊ ಇಲ್ಲಿ ಸ್ವಭಾವ ಮತ್ತು ಪಾಲನೆ, ಅಂದ್ರೆ ನೇಚರ್ ಮತ್ತು ನರ್ಚರ್ ಎರಡೂ ಕೆಲಸ ಮಾಡ್ತವೆ.
ಹೌದು ಹೌದು.
ಮತ್ತೆ ಈ ಐಡೆಂಟಿಕಲ್ ಟ್ವಿನ್ಸ್, ಅಂದ್ರೆ ಒಂದೇ ತರಹದ ಜೀನ್ಸ್ ಇರೋ ಅವಳಿ ಮಕ್ಕಳ ಮೇಲೆ ಸ್ಟಡೀಸ್ ಮಾಡಿ ನೋಡಿದಾಗ ಇದು ಇನ್ನೂ ಕ್ಲಿಯರ್ ಆಗುತ್ತೆ. ಅವರನ್ನ ಬೇರೆ ಬೇರೆ ಪರಿಸರದಲ್ಲಿ ಬೆಳೆಸಿದ್ರೆ ಅವರ ನಡವಳಿಕೆಯಲ್ಲಿ ಕೆಲವು ವ್ಯತ್ಯಾಸಗಳು ಕಾಣಿಸ್ತವೆ. ಆದರೆ ಕೆಲವೊಂದು ಬೇಸಿಕ್ ಗುಣಗಳು ಮಾತ್ರ ಒಂದೇ ರೀತಿ ಇರ್ತವೆ.
ಓ, ಹೌದಾ?
ಇತ್ತೀಚೆಗೆ ಎಪಿಜೆನೆಟಿಕ್ಸ್ ಅಂತ ಒಂದು ಫೀಲ್ಡ್ ಇದೆ. ಅದೇನ್ ಹೇಳ್ತಂದ್ರೆ, ನಮ್ಮ ಪರಿಸರ, ನಮ್ಮ ಅನುಭವಗಳು ಅವು ಕೆಲವು ಜೀನ್ಗಳನ್ನ ಆನ್ ಅಥವಾ ಆಫ್ ಮಾಡ್ಬೋದು.
ಅರೆ ವಾವ್!
ಅಂದ್ರೆ ಜೀನ್ಸ್ ಒಂದು ಬ್ಲೂ ಪ್ರಿಂಟ್ ಇದ್ದ ಹಾಗೆ, ಆದರೆ ಪರಿಸರ ಅದನ್ನ ಹೇಗೆ ರೂಪಿಸುತ್ತೆ ಅನ್ನೋದನ್ನ ನಿರ್ಧರಿಸುತ್ತೆ.
ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಅಂದ್ರೆ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಕೂಡ ನಮ್ಮ ಬಯಾಲಜಿ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂತ ಆಯ್ತು. ಸರಿ, ಹಾಗಾದ್ರೆ ಈ ಪ್ರಭಾವಗಳೆಲ್ಲ ದೇಹದೊಳಗೆ ಹೇಗೆ ಕೆಲಸ ಮಾಡುತ್ತವೆ? ಅದು ನಮ್ಮನ್ನ ನರಮಂಡಲದ ಕಡೆಗೆ ತರುತ್ತೆ ಅಲ್ವಾ?
ಖಂಡಿತವಾಗಿಯೂ.
ನಮ್ಮ ಮೆದುಳು, ನರಗಳು ಇದೆಲ್ಲ ಒಂಥರ ದೊಡ್ಡ ನೆಟ್ವರ್ಕ್ ಇದ್ದ ಹಾಗೆ.
ಹೌದು, ನರಮಂಡಲ ಅಂದ್ರೆ ನಮ್ಮ ಬಾಡಿಯ ಕಮಾಂಡ್ ಸೆಂಟರ್. ಇದರಲ್ಲಿ ಎರಡು ಮುಖ್ಯ ಭಾಗ. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಅಂದ್ರೆ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್. ಇನ್ನೊಂದು ಪೆರಿಫೆರಲ್ ನರ್ವಸ್ ಸಿಸ್ಟಮ್. ಇದು ಬಾಡಿಯ ಬೇರೆ ಭಾಗಗಳಿಗೆಲ್ಲ ಮೆಸೇಜ್ ಕಳಿಸುತ್ತೆ, ತರುತ್ತೆ. ನಮ್ಮ ಮೆದುಳಲ್ಲಿ ಗೊತ್ತಾ, ಸುಮಾರು 86 ಬಿಲಿಯನ್ ನರಕೋಶಗಳು ಅಂದ್ರೆ ನ್ಯೂರಾನ್ಸ್ ಇವೆ. ಪ್ರತಿಯೊಂದು ಕ್ಷಣ ಅವುಗಳ ನಡುವೆ ಏನು ಕಾಂಪ್ಲೆಕ್ಸ್ ಆಗಿರೋ ಕಮ್ಯುನಿಕೇಶನ್ ನಡೀತಾನೆ ಇರುತ್ತೆ.
86 ಬಿಲಿಯನ್? ಬಾಪ್ರೇ, ದೊಡ್ಡ ಸಂಖ್ಯೆ ಅದು. ಹಾಗಾದ್ರೆ ನಮ್ಮ ಆಲೋಚನೆ, ಭಾವನೆಗಳು, ನಾವು ಮಾಡೋ ಕೆಲ್ಸಗಳು ಇದೆಲ್ಲವನ್ನೂ ಮೆದುಳಿನ ಬೇರೆ ಬೇರೆ ಪಾರ್ಟ್ಸ್ ಕಂಟ್ರೋಲ್ ಮಾಡ್ತವ್ಯಾ?
ಬಹುತೇಕ ಹೌದು. ಉದಾಹರಣೆಗೆ ಕಾರ್ಟೆಕ್ಸ್ ಅಂತೀವಲ್ಲ, ಮೆದುಳಿನ ಹೊರಭಾಗ, ಅದು ನಮ್ಮ ಥಿಂಕಿಂಗ್, ಲ್ಯಾಂಗ್ವೇಜ್, ಮೆಮೊರಿ ಇವುಗಳಿಗೆ ಮುಖ್ಯ. ಅದೇ ರೀತಿ ಲಿಂಬಿಕ್ ಸಿಸ್ಟಮ್ ಅಂತ ಇದೆ, ಮೆದುಳಿನ ಸ್ವಲ್ಪ ಆಳದಲ್ಲಿ. ಅದರಲ್ಲಿರೋ ಅಮಿಗ್ಡಾಲ ಅನ್ನೋ ಭಾಗ, ಅದು ನಮ್ಮ ಇಮೋಷನ್ಸ್, ಸ್ಪೆಷಲಿ ಭಯ, ಖುಷಿ, ಕೋಪ ಇದನ್ನೆಲ್ಲ ಹ್ಯಾಂಡಲ್ ಮಾಡುತ್ತೆ. ಆಮೇಲೆ ನಮ್ಮ ಮೂವ್ಮೆಂಟ್ಸ್ ಇದೆಯಲ್ಲ, ಅದನ್ನ ಸೆರೆಬೆಲ್ಲಮ್ ಕೋಆರ್ಡಿನೇಟ್ ಮಾಡುತ್ತೆ.
ಹಾಗಾದ್ರೆ ನಾವು ಥಟ್ಟನ ಒಂದು ದೊಡ್ಡ ಶಬ್ದ ಕೇಳಿದಾಗ ಬೆಚ್ಚಿ ಬೀಳ್ತೀವಲ್ಲ?
ಹೌದು.
ಹೌದು.
ಅದು ಈ ಅಮಿಗ್ಡಾಲಾದ ಕೆಲ್ಸನಾ?
ಹೌದು, ಬಹುತೇಕ ಅದೇ. ಶಬ್ದದ ಸಿಗ್ನಲ್ ಕಿವಿಯಿಂದ ಬ್ರೇನ್ಗೆ ಹೋದ ತಕ್ಷಣ ಅಮಿಗ್ಡಾಲಾ ಅದನ್ನ ಡೇಂಜರ್ ಅಂತ ಗ್ರಹಿಸಿ ಬಾಡಿಗೆ ಅಲರ್ಟ್ ಕೊಡುತ್ತೆ. ತಕ್ಷಣ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಮಸಲ್ಸ್ ರೆಡಿ ಆಗುತ್ತೆ. ಇದೆಲ್ಲ ನಾವು ಯೋಚನೆ ಮಾಡೋಕ್ಕೂ ಮುಂಚೆನೇ ಆಗೋಗುತ್ತೆ. ಇದು ನರ್ವಸ್ ಸಿಸ್ಟಮ್ನ ಸ್ಪೀಡ್.
ಅದ್ಭುತ. ಈಗ ಮೂರನೇ ಪಾಯಿಂಟಿಗೆ ಬರೋಣ. ನಮ್ಮ ಗ್ರಂಥಿಗಳು ಮತ್ತೆ ಹಾರ್ಮೋನ್ಗಳು, ಎಂಡೋಕ್ರಿನ್ ಗ್ಲ್ಯಾಂಡ್ಸ್. ಇವು ಹೇಗೆ ನಮ್ಮ ಬಿಹೇವಿಯರ್ ಮೇಲೆ ಪ್ರಭಾವ ಬೀರುತ್ತವೆ? ನರಮಂಡಲದಷ್ಟು ಫಾಸ್ಟಾಗಿ ಕೆಲಸ ಮಾಡಲ್ಲ ಅಂದ್ರೂ ಇದರ ಎಫೆಕ್ಟ್ ಲಾಂಗ್ ಲಾಸ್ಟಿಂಗ್ ಅಂತ ಕೇಳಿದ್ದೀನಿ. ಹೌದು. ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಏನ್ ಮಾಡುತ್ತವೆ ಅಂದ್ರೆ ಹಾರ್ಮೋನ್ಸ್ ಅನ್ನೋ ಕೆಮಿಕಲ್ಸ್ನ ಡೈರೆಕ್ಟಾಗಿ ಬ್ಲಡ್ಗೆ ರಿಲೀಸ್ ಮಾಡುತ್ತವೆ. ಈ ಹಾರ್ಮೋನ್ಸ್ ಬ್ಲಡ್ ಮೂಲಕ ಇಡೀ ಬಾಡಿಗೆ ಹೋಗಿ ಸ್ಲೋ ಆಗಿ ಆದರೆ ಲಾಂಗ್ ಟರ್ಮ್ ಎಫೆಕ್ಟ್ ಕೊಡ್ತವೆ. ಹೀಗಂದ್ಕೊಳ್ಳಿ, ನರ್ವಸ್ ಸಿಸ್ಟಮ್ ಮೆಸೇಜ್ಗಳು ಫಾಸ್ಟಾಗಿ ಹೋಗೋ ಇಮೇಲ್ ಥರ, ಆದರೆ ಹಾರ್ಮೋನ್ಸ್ ಇಡೀ ಬಾಡಿಗೆ ಕಳಿಸೋ ಪಬ್ಲಿಕ್ ಅನೌನ್ಸ್ಮೆಂಟ್ ತರಹ.
ಹಾ, ಒಳ್ಳೆ ಹೋಲಿಕೆ.
ಉದಾಹರಣೆಗೆ ಅಡ್ರಿನಲ್ ಗ್ಲ್ಯಾಂಡ್ಸ್. ಸ್ಟ್ರೆಸ್ ಟೈಮಲ್ಲಿ ಇವು ಅಡ್ರಿನಾಲಿನ್ ಮತ್ತೆ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ಸ್ ರಿಲೀಸ್ ಮಾಡುತ್ತವೆ.
ಇದು ನಮ್ಮ ಫೈಟ್ ಆರ್ ಫ್ಲೈಟ್ ರೆಸ್ಪಾನ್ಸ್, ಅಂದ್ರೆ ಹೋರಾಡು ಇಲ್ವೇ ಓಡಿ ಹೋಗು ಅನ್ನೋ ಪ್ರತಿಕ್ರಿಯೆಗೆ ಕಾರಣ. ಹಾರ್ಟ್ ಬೀಟ್ ಜಾಸ್ತಿ ಮಾಡಿ ಎನರ್ಜಿ ಕೊಟ್ಟು ನಮ್ಮನ್ನ ಆ ಚಾಲೆಂಜಿಗೆ ರೆಡಿ ಮಾಡುತ್ತೆ.
ಅಂದ್ರೆ ಎಕ್ಸಾಮ್ ಟೆನ್ಷನ್ ಅಥವಾ ಇಂಪಾರ್ಟೆಂಟ್ ಮೀಟಿಂಗ್ ಮುಂಚೆ ನಮಗೆ ಆಗೋ ಆ ಒಂದು ಆತಂಕ, ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಇದಕ್ಕೆಲ್ಲ ಈ ಹಾರ್ಮೋನ್ಸ್ ಕಾರಣನಾ?
ಖಂಡಿತವಾಗಿ, ಖಂಡಿತವಾಗಿ. ಹಾಗೇನೆ ಪಿಟ್ಯುಟರಿ ಗ್ಲ್ಯಾಂಡ್, ಇದನ್ನ ಮಾಸ್ಟರ್ ಗ್ಲ್ಯಾಂಡ್ ಅಂತಾರೆ. ಯಾಕಂದ್ರೆ ಇದು ಬೇರೆ ಹಲವು ಗ್ಲ್ಯಾಂಡ್ಸ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಥೈರಾಯ್ಡ್ ಗ್ಲ್ಯಾಂಡ್ ನಮ್ಮ ಮೆಟಾಬಲಿಸಮ್, ಎನರ್ಜಿ ಲೆವೆಲ್ಸ್ ನೋಡ್ಕೊಂಡ್ರೆ, ಗೊನ್ಯಾಡ್ಸ್ ಅಂದ್ರೆ ಲೈಂಗಿಕ ಗ್ರಂಥಿಗಳು ಸೆಕ್ಸ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಮಾಡಿ ನಮ್ಮ ಸೆಕ್ಷುವಲ್ ಬಿಹೇವಿಯರ್, ರೀಪ್ರೊಡಕ್ಷನ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಂದ್ರೆ ನಮ್ಮ ನಡವಳಿಕೆ ಅನ್ನೋದು ಆಕ್ಚುಲಿ ಒಂದು ಕಾಂಪ್ಲೆಕ್ಸ್ ಪಿಕ್ಚರ್. ಅದರಲ್ಲಿ ಅನುವಂಶೀಯತೆ ಎಳೆಗಳು ಇವೆ, ಪರಿಸರದ ಬಣ್ಣಗಳು ಇವೆ, ನರಮಂಡಲದೊಂದು ಚೌಕಟ್ಟಿದೆ, ಆಮೇಲೆ ಹಾರ್ಮೋನ್ಗಳದೊಂದು ಹೊಳುಪಿದೆ. ಎಲ್ಲವೂ ಸೇರ್ಕೊಂಡಿದೆ. ಯಾವುದೋ ಒಂದೇ ಕಾರಣದಿಂದ ನಮ್ಮ ನಡವಳಿಕೆ ಪೂರ್ತಿಯಾಗಿ ಬರಲ್ಲ.
ಹೌದು. ಈ ಬಯಲಾಜಿಕಲ್ ಫ್ಯಾಕ್ಟರ್ಸ್ ಬಗ್ಗೆ ತಿಳ್ಕೊಳ್ಳೋದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಮತ್ತೆ ಬೇರೆಯವ್ರನ್ನೂ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಹೆಲ್ತ್, ಎಜುಕೇಷನ್, ಸೋಷಿಯಲ್ ರಿಲೇಶನ್ಶಿಪ್ಸ್, ಹೀಗೆ ಹಲವು ಕಡೆ ಇದು ಯೂಸ್ ಆಗುತ್ತೆ ಅಲ್ವಾ? ನಮ್ಮ ದೇಹದೊಳಗಿನ ಈ ಸಿಸ್ಟಮ್ಸ್ ಬಗ್ಗೆ ತಿಳಿಯೋದೇ ಒಂಥರ ರೋಚಕವಾಗಿದೆ.
ಕರೆಕ್ಟ್. ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ ಬಿಡೋಣ. ನಮ್ಮ ನಡವಳಿಕೆಗಳ ಮೇಲೆ ನಮ್ಮ ಜೀನ್ಸ್, ನಮ್ಮ ಬ್ರೈನ್, ನಮ್ಮ ಹಾರ್ಮೋನ್ಸ್ ಇಷ್ಟೆಲ್ಲ ಪ್ರಭಾವ ಬೀರ್ತವೆ ಅಂದ ಮೇಲೆ, ನಮ್ಮ ದಿನನಿತ್ಯದ ಆಯ್ಕೆಗಳ ಮೇಲೆ ನಮಗೆ ನಿಜವಾಗಿಯೂ ಫ್ರೀ will, ಅಂದ್ರೆ ಸ್ವತಂತ್ರ ಇಚ್ಛೆ, ಅದು ಎಷ್ಟರ ಮಟ್ಟಿಗಿದೆ? ಇದರ ಬಗ್ಗೆ ಯೋಚಿಸಬಹುದು.
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ವರ್ತನೆಗೆ ಜೈವಿಕ ಆಧಾರದ ಬಗ್ಗೆ ಕೇಳಿದಿರಿ. ಇದು ಒಂದು ಸಂಕ್ಷಿಪ್ತವಾದ ಧ್ವನಿಮುದ್ರಿಕೆಯಾಗಿತ್ತು. ತಮಗೆ ಮುಂದಿನ ದಿನಗಳಲ್ಲಿ ವಿಸ್ತೃತವಾದ ಧ್ವನಿಮುದ್ರಿಕೆ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.